ನಮಸ್ತೆ ಎಲ್ಲರಿಗೂ, ನಾನು ನಿಮ್ಮ Krishnaveni, Basava Acu Academy healer, ಹಾವೇರಿಯಿಂದ. ನಿಮ್ಗೆ ತುಂಬಾ ಆರ್ಗನೈಸ್ ಆಗಿರೋದು ಇಷ್ಟನಾ? ಹಾಗೆ ನಿಮ್ಮ ಯೋಚನೆಗಳು ತುಂಬಾ ಬ್ರಾಡ್ ಆಗಿದ್ಯಾ? ಬೇರೆಯವರು ನಿಮ್ಮ ಯೋಚನೆಗಳನ್ನ ಅಷ್ಟು ಈಸಿಯಾಗಿ ಕ್ಯಾಚ್ ಮಾಡ್ಲಿಕ್ಕೆ ಆಗ್ತಾ ಇಲ್ವಾ? ನಿಮ್ಮ ಐಡಿಯಾಸ್ನ ಅವರು ಒಪ್ಕೊಳ್ತಾ ಇಲ್ವಾ? ಹಾಗಾದ್ರೆ ನೀವು ಯಾವುದೇ ತಿಂಗಳಿನ ನಾಲ್ಕು, ಹದಿಮೂರು ಅಥವಾ ಇಪ್ಪತ್ತೆರಡನೇ ತಾರೀಕಲ್ಲಿ ಜನಿಸಿರ್ತೀರ, ಮೂವತ್ತೊಂದು ಕೂಡ ಬರುತ್ತೆ. ಸೊ ಈ ನಾಲ್ಕು ನಂಬರ್ ಅಲ್ಲಿ ಯಾರು ಜನಿಸಿರ್ತಾರೆ ಅವರು ರಾಹು ಇಂದ ರೂಲ್ ಆಗ್ತಾ ಇರ್ತಾರೆ. ರಾಹು ಅಂತ ಹೇಳಿದ್ರೆ ಗೊತ್ತಲ್ಲ, ರಾಹು ಕೇತು ಶಾಡೋ ಪ್ಲಾನೆಟ್ಸ್, ಅದರಿಂದ ರೂಲ್ ಆಗ್ತಾ ಇರ್ತೀರ. ಸೊ ಹಾಗಾಗಿ ನಿಮ್ಮ ಯೋಚನೆಗಳು ತುಂಬಾ ವಿಭಿನ್ನವಾಗಿರುತ್ತೆ. ರಾಹು ಯಾವಾಗೂ ತಲೆಯಿಂದ ಯೋಚನೆ ಮಾಡ್ತಾನೆ, ಅವನ ಬುದ್ಧಿ ತುಂಬಾ ತೀಕ್ಷ್ಣವಾಗಿರುತ್ತೆ. ಹಾಗೆ ನಾರ್ಮಲ್ ಇರುವಂತಹ ಎಲ್ಲ ಜನರ ಯೋಚನೆ ಎಲ್ಲಿ ಮುಗಿಯುತ್ತೋ, ಅವರ ಥಾಟ್ ಎಲ್ಲಿ ಮುಗಿಯುತ್ತೋ ಅಲ್ಲಿಂದ ನಿಮ್ದು ಸ್ಟಾರ್ಟ್ ಆಗಿರುತ್ತೆ. ನೀವು ನೋಡ್ಲಿಕ್ಕೆ ತುಂಬಾ ಸಣ್ಣ ಇರ್ತೀರಾ ಅಥವಾ ತುಂಬಾ ದಪ್ಪ ಇರ್ತೀರಾ? ಹಾಗಾದ್ರೆ ಕಮೆಂಟ್ ಮಾಡಿ, ನೀವು ನಾಲ್ಕನೇ ತಾರೀಕು ಅಥವಾ ಹದಿಮೂರನೇ ತಾರೀಕು ಅಥವಾ ಇಪ್ಪತ್ತೆರಡು ಅಥವಾ ಮೂವತ್ತೊಂದನೇ ತಾರೀಕಲ್ಲಿ ಜನಿಸಿದ್ದೀರಾ ಅಂತ ಹೇಳ್ಬಿಟ್ಟು. ಇಷ್ಟೆಲ್ಲ ವಿಷಯಗಳು ನಿಮ್ಗೆ ನಾವು ಇನ್ನು ಹೆಚ್ಚಿನ ವಿಷಯಗಳನ್ನ ತಿಳಿಸ್ಲಿಕ್ಕೆ ಬರ್ತಾ ಇದ್ದೀವಿ ಹೊಸ ನ್ಯೂಮರಾಲಜಿ ಕೋರ್ಸ್ ಜೊತೆಗೆ. ಬಸವ ಅಕ್ಯು ಅಕಾಡೆಮಿಯಿಂದ ನ್ಯೂಮರಾಲಜಿಯ ಹೊಸ ಕೋರ್ಸ್ ಬರ್ತಾ ಇದೆ. ನಮಸ್ತೆ.